ಊಟದೊತ್ತಿಗೆ ತುಂಬ ರುಚಿಯಾದ ಮಜ್ಜಿಗೆ ಮೆಣಸು ರೆಡಿ. ಐದು ದಿನ ಒಣಗಿಸಿ ತೆಗೆದಿಟ್ಟಿದ್ದೇನೆ friends.
ಐದು ದಿನ ಒಣಗಿಸಿದ ಮೇಲೆ ನೋಡಿ
Hello friends, welcome back to my YouTube channel.
ಈ ಥರ ಆಗಿದೆ.
ಇವತ್ತು ಮಜ್ಜಿಗೆ ಮೆಣಸು ಮಾಡುವ ಅಂತೇಳಿ ನಾನು
ನಾನಿಲ್ಲಿ ಮೆಣಸು ತಗೊಂಡಿದ್ದೇನೆ. ಒಂದು ಎರಡು ಮೂರು ಸತಿ ಚೆಂದ ಮಾಡಿ ತೊಳೆದಿಟ್ಟಿದ್ದೇನೆ. ಮಜ್ಜಿಗೆ ಮೆಣಸು ಮಾಡಲಿಕ್ಕೆ ತೊಳೆದಿಟ್ಟಿದ್ದೇನೆ. ಇದನ್ನು ಚೂರಿ ಸಮೇತ ಈ ಥರ
ಚೂರಿಯಿಂದ ನಾನಿಲ್ಲಿ ಹೀಗೆ ಉದ್ದ ಸೀಳಿ ತೆಗೆದಿಟ್ಟರೆ ಆಯಿತು, ಎಲ್ಲದೂ ಹಾಗೆ ಮಾಡಿಟ್ಕೊಂಡಿದ್ದೇನೆ.
ಒಂದು ಕಡೆ ಹೀಗೆ ಕೊಯ್ದು ಇಷ್ಟೇ ಇಷ್ಟೇ.
ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬಿಸಿಲಲ್ಲಿ ಒಣಗಿಸಿ ಬರುವುದು.
ಹೀಗೆ ಉಪ್ಪು ಹಾಕಿ
ನಾನಿದನ್ನು ಬಿಸಿಲಿಗೆ ಒಣಗಿಸಿ ತೆಗೆದಿಟ್ಟಿದ್ದೇನೆ ನೋಡಿ, ಸಾಧಾರಣ ಒಣಗಿದೆ ಅಷ್ಟೇ.
ಒಂದು ಬಿಸಿಲಿಗೆ ಇಷ್ಟ ಆಗಿದೆ.
ಇದನ್ನು ನಾವಿನ್ನು ಮಜ್ಜಿಗೆ ಉಂಟಲ್ಲ, ಹುಳಿ ಮಜ್ಜಿಗೆ ಇದ್ದರೆ ಒಳ್ಳೆಯದು.
ಇಲ್ಲಿ ನಾನು ಒಂದು ಬೌಲು ತಗೊಂಡಿದ್ದೇನೆ.
ಹುಳಿ ಮಜ್ಜಿಗೆ ಹಾಕ್ಕೊಂಡು ಒಂದು ಲೋಟ ಹುಳಿ ಮಜ್ಜಿಗೆ ಇದ್ದರೆ ಎರಡು ಲೋಟ ನೀರು ಹಾಕ್ಕೊಂಡು ತೆಗೆದಿಟ್ಕೊಂಡಿದ್ದೇನೆ.
ಅದಕ್ಕೆ ಮಜ್ಜಿಗೆ, ಸ್ವಲ್ಪ ಹುಳಿ ಮಜ್ಜಿಗೆ ಇದು.
ನಾವು ಒಣಗಿಸಿದ ಮೆಣಸನ್ನು ಇದಕ್ಕೆ ಹಾಕಿ ಒಂದು ಎಂಟರಿಂದ ಒಂಬತ್ತು ಗಂಟೆ ಇವತ್ತು ಮಾಡಿದರೆ ನಾಳೆ ಬೆಳಿಗ್ಗೆ ಒಣಗಿಸಲಿಕ್ಕೆ ಸರಿ ಆಗ್ತದೆ. ಸೊ ಅಷ್ಟು ಹೊತ್ತು ನೆನೆಸಿಟ್ಟರೆ ಬೆಳಿಗ್ಗೆ ಒಣಗಿಸಬೇಕು.
ಅದಕ್ಕೆ ನಾವು ಇದನ್ನು ಹಾಕ್ಕೊಳ್ಳೋದು. ಇದನ್ನು ಹೀಗೆ ಮುಚ್ಚಿಡುವ.
ಇದು ಎರಡನೇ ದಿನ ಹೀಗೆ ಒಣಗಿಸೋದು ಇಡೀ ದಿನ, ಮತ್ತು ನೆನೆಸಿ ಅದೇ ಮಜ್ಜಿಗೆಯಲ್ಲಿ ರಾತ್ರಿ ಇಡೀ ನೆನೆಸಿಡೋದು, ಬೆಳಿಗ್ಗೆ ಮತ್ತೆ ಒಣಗಿಸೋದು. ಇದು ಐದನೇ ದಿನ ಒಣಗಿ ರೆಡಿಯಾಗಿದೆ ನೋಡಿ.
ನಾಲ್ಕೈದು ದಿನ ಒಣಗಿದ ಮೇಲೆ ಮೆಣಸು ನೋಡಿ,
ಇನ್ನು ಎಣ್ಣೆಯಲ್ಲಿ ಬಿಡೋದು. ಗಂಜಿ ಊಟಕ್ಕೆ ಒಳ್ಳೆ ಆಗ್ತದೆ.
ಸ್ವಲ್ಪ ಎಣ್ಣೆ.
ಸ್ವಲ್ಪ ತೆಂಗಿನ ಎಣ್ಣೆ ಕಾಯ್ತಾ ಇರಬೇಕಾದ್ರೆ ನಾವು ಈ ಮಜ್ಜಿಗೆ ಮೆಣಸು ಹಾಕ್ಕೊಂಡು ಹುರ್ಕೊಳೋದು. ನೀವು ಸಹ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. Bye friends.
ರುಚಿಯಾದ ಮೆಣಸು ರೆಡಿ. ಊಟಕ್ಕೆ, ಗಂಜಿ ಊಟಕ್ಕೆ.